ನಮಸ್ಕಾರ, come back to my video. ನಾನಿವತ್ತು ಕೆಲವೊಂದು ಟಿಪ್ಸ್ನ ಹೇಳ್ತಾ ಇದ್ದೀನಿ. ಇವಾಗ ನಾವು ಕತ್ರಿ ತೊಗೊಳ್ತೀವಿ. ಕತ್ರಿ ನಾವು ಮನೇಲೇ ನಾವು ಉಪಯೋಗಿಸ್ತಾನೆ ಇರ್ತೀವಿ. ಅಂದರೆ ದೇವ್ರ ಮನೆಯಲ್ಲಿ ಮತ್ತು ಕಿಚನಲ್ಲಿ ಮತ್ತು ಬಾತ್ರೂಮ್ನಲ್ಲಿ ಶ್ಯಾಂಪು ಕಟ್ ಮಾಡೋಕ್ಕೆ, ಮತ್ತು ಕಿಚನಲ್ಲಿ ಹಾಲು ಏನಾದ್ರು ಐಟಮ್ಸ್ಗಳು ತಂದಿರ್ತೀವಲ್ಲ, ಸ್ಪೈಸಿ ಐಟಮ್ಸು, ಅವನ್ನೆಲ್ಲ ಕಟ್ ಮಾಡೋಕ್ಕೆ, ಮತ್ತು ಟೈಲರಿಂಗ್ ಮಿಷಿನಲ್ಲಿ ಬಟ್ಟೆ ಕಟ್ ಮಾಡೋಕ್ಕೆ ನಾವು ಉಪಯೋಗಿಸ್ತಾ ಇರ್ತೀವಿ, ಮತ್ತು ದೇವ್ರ ಮನೇಲಿ ಹೂವು ಕಟ್ ಮಾಡೋಕ್ಕೆ ಉಪಯೋಗಿಸ್ತಾ ಇರ್ತೀವಿ. ಇವಾಗ ಕತ್ರಿ ಮಂಡ ಆಗಿರುತ್ತೆ. ಇವಾಗ ಶಾರ್ಪ್ ಮಾಡಬೇಕು ಅಂದರೆ ಮನೆಯಲ್ಲಿ ಗಾಜಿನ ಬಳೆ ಇರುತ್ತಲ್ಲ, ಗಾಜಿನ ಬಳೆಯಲ್ಲಿ ನಾವು ಈ ಥರ ಪ್ರೆಸ್ ಮಾಡ್ಕೋಬೇಕು. ಈ ಥರ ಎಲ್ಲ ಉಜ್ತಾ ಇದ್ದರೆ ಅದು ಕ್ಲೀನಾಗಿ ಶಾರ್ಪ್ ಆಗುತ್ತೆ, ಚೆನ್ನಾಗಿ ಶಾರ್ಪ್ ಆಗುತ್ತೆ. ಕ್ಲೀನಾಗಿ ಬಟ್ಟೆ ಸಹಿತ ಕಟ್ ಮಾಡ್ಬೋದು. ಈ ಥರ ವಾರಕ್ಕೊಂದು ಸತಿ ಮಾಡ್ಕೊಳ್ತಾಯಿರಿ. ಅಕಸ್ಮಾತ್ ಕತ್ರಿ ಮಂಡ ಆಗಿದೆ ಅಂತ ಅನಿಸ್ದಾಗ ಈ ಥರ ಮಾಡ್ತಾಯಿದ್ರೆ ಕತ್ರಿ ಶಾರ್ಪ್ ಆಗುತ್ತೆ. ಕ್ಲೀನಾಗಿ ಬಟ್ಟೆ ಮತ್ತು ಎಲ್ಲನೂ ಕಟ್ ಮಾಡ್ಕೋಬೋದು. ನೋಡಿ, ನಾನಿವಾಗ ಕತ್ರಿನಲ್ಲಿ ಈ ಥರ ಬಳೆನಲ್ಲೇ ನಾನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈಚೆ ಕಡೆ ಕೊಡಬೇಕು ಅಂತಂದರೆ ಶಾರ್ಪರ್ಗೆನೇ ಸ್ವಲ್ಪ ಜಾಸ್ತಿ ಅಮೌಂಟ್ ಆಗುತ್ತಲ್ವ, ಅದಕ್ಕೋಸ್ಕರ ನಾವು ಮನೆಯಲ್ಲೇ ಕೆಲವೊಂದು ಟಿಪ್ಸ್ನ ನಾವು ಉಪಯೋಗಿಸ್ಕೊಬೋದು. ನೋಡಿ, ಇವಾಗ ಬಟ್ಟೆ ನೋಡಿ ಎಷ್ಟು ಚೆನ್ನಾಗಿ ಕಟ್ಟಾಯಿತು. ಈ ಥರ ನಾವು ಉಪಯೋಗಿಸ್ಕೊಂಡ್ರೆ ಮನೆಯಲ್ಲೇ ಯೂಸ್ ಮಾಡ್ಕೋಬೋದು, ಮನಿ ಸಹಿತ ಉಳಿಯುತ್ತೆ ಅಲ್ವಾ. ಇದು ಒಂದು ಟಿಪ್ಸು ಅಂತ ಅಂದ್ಕೊಳ್ತೀನಿ, ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ನೋಡಿ, ಎಷ್ಟು ಸುಲಭವಾಗಿ ಬಟ್ಟೆ ಎಲ್ಲ ಕಟ್ಟಾಗುತ್ತೆ. ಟೈಲರಿಂಗ್ ಬಟ್ಟೆನೂ ಇದೇ ಥರನೇ ಕಟ್ಟಾಗುತ್ತೆ. ಇವಾಗ ನಾವು ಹ್ಯಾಂಡ್ ವಾಶ್ ನಾನು ಉಪಯೋಗಿಸ್ತಾ ಇದ್ದೀನಿ. ಹ್ಯಾಂಡ್ ವಾಶ್ನ ನಾನು ಆಲ್ರೆಡಿ ಮಿರರ್ ಕ್ಲೀನ್ ಮಾಡೋಕ್ಕೆ ನಾನು ಉಪಯೋಗಿಸ್ಕೊಂಡಿದ್ದೆ. ಇವಾಗ ಇದೇ ಹ್ಯಾಂಡ್ ವಾಶಿಂದ ನಾನು ಬೇರೊಂದನ್ನು ನಾನು ಕ್ಲೀನ್ ಮಾಡ್ತಾಯಿದ್ದೀನಿ. ಅದೇನು ಅಂತ ತಿಳಿಸ್ಕೊಡ್ತೀನಿ ಬನ್ನಿ. ಇದಕ್ಕೆ ನಾನು ಟೂತ್ ಬ್ರಷ್ ತೊಗೊಂಡಿದ್ದೀನಿ. ಟೂತ್ ಬ್ರಷ್ಗೆ ನಾನು ಒಂದೇ ಒಂದು ಡ್ರಾಪು ಈ ಲಿಕ್ವಿಡ್ನ ನಾನು ಹಾಕ್ಕೊಳ್ತೀನಿ. ಈ ಲಿಕ್ವಿಡ್ನ ಹಾಕ್ಕೊಂಡು ಮನೆಯಲ್ಲಿ ಸ್ವಿಚ್ ಬೋರ್ಡ್ಗಳಿರುತ್ತಲ್ಲ, ಎಲ್ಲ ಕಡೆಯೂ ಸ್ವಿಚ್ ಬೋರ್ಡ್ ಇದ್ದೇ ಇರುತ್ತೆ. ಅದು ಮುಟ್ಟಿ ಮುಟ್ಟಿ ಗಲೀಜಾಗ್ತಾನೆ ಇರುತ್ತೆ. ಎಷ್ಟು ಸತಿ ಇದು ಮಾಡಿದ್ರೂ ಹೇಗೆ ಆದ್ರೂ ಸಹಿತ ಕೊಳೆ ಆಗೇ ಬಿಡುತ್ತೆ. ಎಣ್ಣೆ ಜಿಡ್ಡು ಕೈಯಲ್ಲಿ ಮತ್ತು ಕೊಳೆ ಕೈಲೆಲ್ಲ ಮುಟ್ತಾನೆ ಇರ್ತೀವಿ, ಕೊಳೆ ಆಗಿಬಿಡುತ್ತೆ. ನೋಡಿ, ಈ ಥರ ಕೊಳೆ ಆಗಿರುತ್ತೆ. ಇದನ್ನು ನಾವು ಯಾವ ರೀತಿ ವಾಶ್ ಮಾಡಬೇಕು ಅಂದರೆ, ಇವಾಗ ಲಿಕ್ವಿಡ್ ಹಾಕ್ಕೊಂಡ್ಬಿಟ್ಟು ಬ್ರಷ್ನಲ್ಲಿ ನಾವು ಈ ಥರ ಪ್ರೆಸ್ ಮಾಡಿ ಉಜ್ಜೋದ್ರಿಂದ ಕ್ಲೀನಾಗಿ ವಾಶ್ ಆಗುತ್ತೆ. ಇದನ್ನು ನಾವು ಕ್ಲೀನ್ ಮಾಡಬೇಕು ಅಂತಂದರೆ ನಾವು ಮೇನ್ ಸ್ವಿಚ್ನ ನಾವು ಆಫ್ ಮಾಡ್ಕೋಬೇಕಾಗುತ್ತೆ. ಸೊ ಏಕೆಂದರೆ ಇಲ್ಲಾಂದರೆ ಕರೆಂಟ್ ಹೊಡೆಯೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ನಾವು ಮೇನ್ ಸ್ವಿಚ್ನ ಆಫ್ ಮಾಡ್ಕೊಂಡ್ಬಿಟ್ಟು ಮಾಡಬೇಕು. ಈ ಥರ ಪ್ಲಗ್ಗೆಲ್ಲ ಇರುತ್ತಲ್ಲ, ಹೋಲ್ಗಳಿರುತ್ತಲ್ಲ, ಬೈ ಚಾನ್ಸ್ ಏನಾದ್ರು ಬ್ರಷ್ ಏನಾದ್ರು ಆ ಕಡೆ ಹೋಗ್ಬಿಟ್ರೆ ಕರೆಂಟ್ ಹೊಡೆದ್ಬಿಡುತ್ತೆ. ಅದಕ್ಕೋಸ್ಕರ ನಾವು ಮೇನ್ ಸ್ವಿಚ್ನ ಆಫ್ ಮಾಡಿಬಿಟ್ಟು ಈ ಥರ ಸ್ವಿಚ್ ಬೋರ್ಡ್ನ ಕ್ಲೀನ್ ಮಾಡ್ಕೋಬೇಕು. ಈ ಸ್ವಿಚ್ ಬೋರ್ಡ್ ಮೇಲೆ ಈ ಥರ ಎಲ್ಲ ಸ್ಟಿಕ್ಕರ್ಸ್ನ ಅಂಟಿಸೋದ್ರಿಂದ ಅದು ಕ್ಲೀನಾಗಿ ನೀಟಾಗಿ ಚೆನ್ನಾಗಿ ಕಾಣುತ್ತೆ. ಕೊಳೆನೂ ಅಷ್ಟೊಂದು ಆಗೋದಿಲ್ಲ. ಕೆಳಗಡೆ ಗೋಡೆ ಎಲ್ಲ ಮುಟ್ತಿರ್ತೀವಲ್ಲ ಆವಾಗ. ಮತ್ತು ನೋಡಿ, ಇವಾಗ ಅದೆಲ್ಲ ಕ್ಲೀನ್ ಮಾಡಾದಮೇಲೆ ಈ ಥರ ಒಣಗಿರೋ ಬಟ್ಟೆನಲ್ಲಿ ಕ್ಲೀನಾಗಿ ಒರೆಸ್ಕೊಂಡ್ಬಿಡ್ಬೇಕಾಗುತ್ತೆ. ನೀರು ಮಾತ್ರ ಹಾಕಬಾರ್ದು, ಕ್ಲೀನಾಗಿ ಒಣಗಿರೋ ಬಟ್ಟೆನಲ್ಲಿ ಒರೆಸ್ಕೊಂಡ್ಬಿಡ್ಬೇಕು. ನೋಡಿ, ನಾನು ಈ ಥರ ವಾಲ್ ಸ್ಟಿಕ್ಕರ್ನ ಸಹಿತ ನಾನು ಹಾಕ್ಕೊಳ್ತಿದ್ದೀನಿ. ಅದು ಹಾಕೋದ್ರಿಂದ ಕೊಳೆ ಆಗೋದಿಲ್ಲ. ಕೊಳೆ ಎಲ್ಲ ಆದರೆ ಅದ್ರ ಸ್ಟಿಕ್ಕರ್ ಮೇಲೆ ಆಗುತ್ತೆ. ಸ್ಟಿಕ್ಕರ್ ತುಂಬ ಕೊಳೆ ಅನ್ಸಿದ್ರೆ ಬೇಕಾದ್ರೆ ತೆಗಿಬೋದು, ಇಲ್ಲ ಅದನ್ನು ಸಹಿತ ಇದೇ ಥರ ವಾಶ್ ಮಾಡ್ಕೋಬೋದು. ಇದು ರೂಮ್ನಲ್ಲೆಲ್ಲ ಹಾಕ್ಕೊಂಡಿದ್ದೀನಿ, ಕೆಲವೊಂದು ಕಡೆ ಹಾಕಿದ್ದೀನಿ ನೋಡಿ. ಈ ಥರ ಕ್ಲೀನಾಗಿ ಸ್ವಿಚ್ ಬೋರ್ಡ್ನು ನಾನು ಈ ಥರ ಕ್ಲೀನಾಗಿ ವಾಶ್ ಮಾಡ್ಕೊಳ್ತಾ ಇದ್ದೀನಿ. ಭಾಳ ಬೇಗ ವಾಶ್ ಆಗುತ್ತೆ, ನೀರು ಮಾತ್ರ ಹಾಕಬೇಡಿ. ಈ ಥರ ಕ್ಲೀನಾಗಿ ಒರೆಸ್ಕೊಬಿಡ್ಬೋದು. ಈ ಕಮೆಂಟ್ ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ದಯವಿಟ್ಟು ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ದಲೆ ದಯವಿಟ್ಟು ನನ್ನ ವೀಡಿಯೋನ ನೋಡಬೇಡಿ. ನಿಮ್ಮ ಫ್ರೆಂಡ್ಸು ರಿಲೇಟಿವ್ಸ್ಗೆಲ್ಲ ಶೇರ್ ಮಾಡಿ. ಮತ್ತು ಇವಾಗ ಇದೆಲ್ಲ ಕ್ಲೀನಾಗಿ ವಾಶ್ ಆಯಿತು ನೋಡಿ. ಇವಾಗ ಬಟ್ಟೆನಲ್ಲಿ ನಾನು ವಾಶ್ ಮಾಡ್ಕೊಳ್ತಾ ಇದ್ದೀನಿ. ಇದಾದಮೇಲೆ ನಾವು ಇವಾಗ ರೀಚಾರ್ಜ್ನೆಲ್ಲ ನಾವು ಹಾಕ್ಕೊಳ್ತಿರ್ತೀವಲ್ಲ, ಅಂದರೆ ಫೋನೆಲ್ಲ ಚಾರ್ಜ್ಗೆ ಹಾಕ್ತಾ ಇರ್ತೀವಿ. ಚಾರ್ಜ್ ಹಾಕ್ತಾ ಇರ್ಬೇಕಾದ್ರೆ ಈ ಥರ ಏನಾದ್ರು ಜಾಗ ಇಲ್ಲ ಅಂತಂದರೆ ಚಾರ್ಜರು ಫೋನು ಎಲ್ಲ ಕೆಳಗಡೆ ಬೀಳೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ನಾವು ಈ ಥರ ಮೊಬೈಲ್ ಸ್ಟ್ಯಾಂಡ್ ಬರುತ್ತೆ, ಅಂದರೆ ಪ್ಲಗ್ಗು ಹಾಕ್ಕೋಬೋದು. ಈ ಥರ ಮೊಬೈಲ್ ಸ್ಟ್ಯಾಂಡಲ್ಲಿ ಹಾಕ್ಕೊಳ್ಳೋಕ್ಕೆ ನಾನು ತೊಗೊಂಡಿದ್ದೀನಿ. ಇದನ್ನು ಹಾಕ್ಕೊಂಡಾದ್ಮೇಲೆ ಈ ಥರ ಫೋಲ್ಡು ಮಾಡಿಡ್ಬೋದು. ಚಾರ್ಜ್ ಹಾಕೋಕ್ಕೆ ತುಂಬ ಈಸಿ ಆಗುತ್ತೆ. ಮೊಬೈಲ್ ಬೀಳುತ್ತೆ ಅನ್ನೋ ಭಯನೂ ಇರೋದಿಲ್ಲ. ಕ್ಲೀನಾಗಿ ಚಾರ್ಜ್ ಹಾಕ್ಬಿಡ್ಬೋದು. ಮತ್ತು ಇದು ಚಾರ್ಜೆಲ್ಲ ಹಾಕಾದ್ಮೇಲೆ ಈ ವೈರ್ನ ಸುತ್ತಬಿಟ್ಟು ಇಲ್ಲಿ ತಂಬಿದೆಯಲ್ಲ, ತಂಬ್ ವಾಲು, ತಂಬ್ ಸ್ಟಿಕ್ಕು, ಅದಕ್ಕೆ ಹಾಕ್ಬಿಟ್ರೆ ನೋಡಿ ಎಷ್ಟು ನೀಟಾಗಿ ಇರುತ್ತೆ. ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. Thank you for watching.